ಮಂಡ್ಯ ಲೋಕಸಭಾ ಕ್ಷೇತ್ರವನ್ನ ಬಿಜೆಪಿ ಜೆಡಿಎಸ್ಗೆ ಬಿಟ್ಟುಕೊಟ್ಟಾಗಿದೆ. ಮಂಡ್ಯ ಜೊತೆ ಜೊತೆಗೆ ಹಾಸನ, ಕೋಲಾರ ಕೂಡ ಜೆಡಿಎಸ್ ತನ್ನ ತೆಕ್ಕೆಯಲ್ಲಿ ಉಳಿಸಿಕೊಂಡಿದೆ. ಸದ್ಯ ಪ್ರಶ್ನೆ ಜೆಡಿಎಸ್ನಿಂದ ಯಾವ ಅಭ್ಯರ್ಥಿ ಕಣದಲ್ಲಿರಲಿದ್ದಾರೆ ಎನ್ನುವುದಲ್ಲ, ಬದಲಿಗೆ ಜೆಡಿಎಸ್ ಮತ್ತು ಬಿಜೆಪಿ ನಡುವೆ ಸುಮಲತಾ ಅಂಬರೀಶ್ ಅಡಕತ್ತರಿಯಲ್ಲಿ ಸಿಲುಕಿಕೊಂಡರೆ ಎಂಬುದು. ಹೌದು, ಮೂರು ಕ್ಷೇತ್ರಗಳ ಅಭ್ಯರ್ಥಿ ಹೆಸರನ್ನ ನಾಳೆ ಅಂದ್ರೆ ಶುಕ್ರವಾರ ಖುದ್ದು ಜೆಡಿಎಸ್ ರಾಜ್ಯ ಘಟಕದ ಅಧ್ಯಕ್ಷ ಎಚ್ಡಿ ಕುಮಾರಸ್ವಾಮಿ ಘೋಷಣೆ ಮಾಡಲಿದ್ದಾರೆ. ಈವರೆಗೆ ಬಿಜೆಪಿ ಟಿಕೆಟ್ ನಿರೀಕ್ಷೆಯಲ್ಲಿದ್ದ ಸುಮಲತಾಗೆ ಸಹಜವಾಗಿಯೇ ನಿರಾಸೆ ಉಂಟಾಗಿದೆ. ಮೊನ್ನೆ ಮೊನ್ನೆವರೆಗೂ ಬಿಜೆಪಿಯಿಂದ ನಾನೇ ಅಭ್ಯರ್ಥಿ ಅಂತಿದ್ದ ಸುಮಲತಾ ಅವರ ತಂತ್ರ ಉಲ್ಟಾ ಆಗಿದೆ. ಸದ್ಯ ಹಾಲಿ ಸಂಸದೆಯ ಲೆಕ್ಕಾಚಾರಗಳೇನು ಎಂಬ ಪ್ರಶ್ನೆ ಶುರುವಾಗಿದೆ. ಈ ಹಿಂದೆ ಪಕ್ಷೇತರರಾಗಿ ನಿಂತು ಗೆದ್ದಿದ್ದ ಸುಮಲತಾ ಮುಂದೀಗ ಅದೇ ಆಯ್ಕೆಯೇ ಉಳಿದಿದೆಯೇ ಎಂಬ ಪ್ರಶ್ನೆಯೂ ಇದೆ. ಮತ್ತೊಮ್ಮೆ ಪಕ್ಷೇತರರಾಗಿ ನಿಂತು ಗೆಲುವಿನತ್ತ ಮುಖ ಮಾಡ್ತಾರಾ ಅಥವಾ ಬಿಜೆಪಿ ಜೊತೆ ಸೇರಿರೋದ್ರಿಂದ ಸೈಲೆಂಟ್ ಆಗ್ತಾರಾ ಅಥವಾ ಬಿಜೆಪಿ ಜೊತೆ ಸೇರಿ ಶಾಸಕಿ ಹಾಗೂ ರಾಜ್ಯಸಭೆಗೆ ಎಂಟ್ರಿ ಕೊಡ್ತಾರಾ ಎನ್ನುವ ಕುತೂಹಲವೂ ಇದೆ. ಒಂದು ವೇಳೆ ಪಕ್ಷೇತರರಾಗಿ ನಿಂತ್ರೆ ಅವರ ಗೆಲುವು ಹಿಂದಿನಷ್ಟು ಸುಲಭವಂತೂ ಅಲ್ಲ. ಈ ಹಿಂದೆ ಸುಮಲತಾ ಬೆನ್ನಿಗಿದ್ದ ಬೆಂಬಲಿಗರೆಲ್ಲ ಅವರನ್ನ ಬಿಟ್ಟಾಗಿದೆ. ಕೇವಲ ಅಂಬರೀಶ್ ಬೆಂಬಲಿಗರಷ್ಟೇ ಇದ್ದಾರೆ. ಅದರಲ್ಲೂ ಮೇಲಾಗಿ ಈ ಹಿಂದೆ ಸುಮಲತಾ ಗೆಲುವಿಗೆ ಶ್ರಮಿಸಿದ ಕೆಲ ಕಾಂಗ್ರೆಸ್ ಕಾರ್ಯಕರ್ತರು ಕೂಡ ಈ ಬಾರಿ ಸುಮಲತಾ ಅವರನ್ನ ಬೆಂಬಲಿಸಲ್ಲ ಅಂತ ಹೇಳಿದ್ದಾರೆ. ರೈತ ಸಂಘವು ಸುಮಲತಾ ಅವರ ಕೈ ಬಿಟ್ಟಿದೆ. ಇದೆಲ್ಲದರ ನಡುವೆ ಎರಡನೇ ಬಾರಿ ಗೆಲುವಿನ ನಗೆ ಬೀರುವುದು ಸುಮಲತಾ ಅವರಿಗೆ ಸುಲಭವಲ್ಲ. ಸದ್ಯ ಬಿಜೆಪಿಗೆ ಬೆಂಬಲ ಸೂಚಿಸಿ ಹಾಲಿ ಸಂಸದೆ ಅಡಕತ್ತರಿಯಲ್ಲಿ ಸಿಲುಕಿಕೊಂಡಿರುವುದು ಸ್ಪಷ್ಟವಾಗಿದೆ.